ಬೀಜೋತ್ಪಾದನಾ ಘಟಕ ಇವತ್ತು ಮಾಡ್ದು. ಸುಮಾರು 1,000 ರೈತರು ವಿಶ್ವವಿದ್ಯಾಲಯದ ನೆಟ್ವರ್ಕ್ ನಲ್ಲಿದ್ದಾರೆ. ಅವರೆಲ್ಲರೂ ಇವತ್ತು ಉದ್ಯೋಗವಾಗಿ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಯುವಕರಲ್ಲೇ ಸಹ ನಾವು ಬೀಜ ಗ್ರಾಮ ಮಟ್ಟದಲ್ಲಿ ಅಲ್ಲೇ ಬೀಜೋತ್ಪಾದನೆ ಮಾಡಿಕೊಂಡು ಒಂದು ವ್ಯವಹಾರವಾಗಿ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ. ಎಲ್ಲ ಮಾಡಿಕೊಂಡು ಇವತ್ತು ಅನುಕೂಲ ಮಾಡ್ಕೊಳ್ಳೋದಕ್ಕೆ. ಅದ್ರ ಜೊತೆಗೆ ಇವಾಗ ನಾವು ಒಂದು ವರ್ಷ ಆದ್ಮೇಲೆ ನಾವು ಬೀಜೋತ್ಪಾದನೆ ಘಟಕದ ನಿವೃತ್ತ ಪ್ರಾಧ್ಯಾಪಕರು ಸೇರಿಕೊಂಡು KSU agriculture sciences academy ಅಂತ, ಕೃಷಿ ವಿಜ್ಞಾನಗಳ ಅಕಾಡೆಮಿ ಅಂತ ಮಾಡಿದ್ವಿ.
ಸ್ವಾವಲಂಬಿಯಾಗಿರಲು ಗ್ರಾಮೀಣ ಯುವಕರಿಗೆ ಸಾಕಷ್ಟು ಅವಕಾಶಗಳಿವೆ. ಅದರಲ್ಲಿ.
ನನ್ನ ಹೆಸರು ಎ ಮಹೇಶ್ ಅಂದ್ಬಿಟ್ಟು, ಹಳ್ಳಿಹಳ್ಳಿ ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆಯ ರೈತ ನಾವು. ನಮ್ಮ ಜೊತೆ ಇವತ್ತು ಕರವೇ ಗಜಸೇನೆಯ ರಾಜ್ಯಾಧ್ಯಕ್ಷರಾದ ತಾಯ್ನಾಡು ರಾಘವೇಂದ್ರ ಸರ್ ಮತ್ತೆ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವಾಲೆ ಮಂಜಣ್ಣವರು ಇದ್ದಾರೆ. ಇವತ್ತು ಏನು ಹೆಬ್ಬಾಳದಲ್ಲಿ GKVK ಕೃಷಿ ಮೇಳ 2024ರಲ್ಲಿ ನಾವು ಹಳ್ಳಿಕಾರು ಹಸುಗಳನ್ನ ಪ್ರದರ್ಶನಕ್ಕೆ ಬಂದಿದ್ದೇವೆ. ಮತ್ತೆ ಹಳ್ಳಿಕಾರ್ ತಳಿ ಅಂದ್ರೆ ನಮ್ಮ ಕರ್ನಾಟಕ ತಳಿ, ನಮ್ಮ ದೇಶೀಯ ತಳಿ, ದಕ್ಷಿಣ ಭಾರತದ ಮೂಲ ತಳಿಯಾಗಿದೆ. ಈ ತಳಿ ಹೆಚ್ಚಾಗಿ ನಾವು ಉಳುಮೆ ಮಾಡ್ಲಿಕ್ಕೆ ಈಗ ಹೆಚ್ಚೆಚ್ಚಾಗಿ ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥವ್ರು ಶೋಕಿಗೋಸ್ಕರ ಮೇಯಿಸ್ತಾ ಇದ್ದಾರೆ. ಮತ್ತೆ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಜಾತ್ರೆಗಳಾಗ್ತಾ ಇದೆ. ಜಾತ್ರೆಗಳಲ್ಲಿ ಹಳ್ಳಿಕಾರ್ ಜಾತ್ರೆಗಳು ನಡೀತಾ ಇದೆ. ಮೆರವಣಿಗೆ ಮಾಡ್ತಾ ಇದೀವಿ, ಸುಗ್ಗಿ ಸಂಭ್ರಮ ಮಾಡ್ತಾ ಇದೀವಿ, ಸಂಕ್ರಾಂತಿ ಸಂಭ್ರಮ ಮಾಡ್ತಾ ಇದೀವಿ. ನಾವಂತೂ ಇದರಿಂದ ನಾವು ಉಳುಮೆ ಮಾಡ್ತೀವಿ, ರಾಗಿ ಚೆಲ್ತೀವಿ, ಭತ್ತ ಚೆಲ್ತೀವಿ, ಮತ್ತೆ ನಾವು ವ್ಯವಸಾಯಕ್ಕೆ ಹೆಚ್ಚಾಗಿ ಬಳಸ್ತೀವಿ ಸರ್.
ಸರ್, ಇದು ಪುಂಗನೂರು ಗಿಡ್ಡ ಅಂತ 20-25 ವರ್ಷ ಆಯುಷ್ ಇದೆ. ಇದ್ರ ಹೈಟ್ ಬಂದು 3 ಅಡಿ 5 ಇಂಚ್ ಒಳಗಿದ್ರೆ ಪ್ಯೂರ್ ಪುಂಗನೂರು. ಬಾಲ ನೆಲ ತಾಕ್ಬೇಕು, ಕೊಂಬು ಸ್ಕೂಟರ್ ಹ್ಯಾಂಡ್ ಹೇಗಿರುತ್ತೆ ಆ ತರ ಇರ್ಬೇಕು. ಇದು ಮಾತ್ರ ಪ್ಯೂರ್ ಇರುತ್ತೆ. ಇದು ಹೊತ್ತಿಗೆ 1.5 ಲೀಟರ್ ಹಾಲು ಕೊಡುತ್ತೆ. ಗುಡ್ಡ ಗಾಡು ಎಲ್ಲಿ ಬೇಕಾದ್ರೂ ಅಡ್ಜಸ್ಟ್ ಆಗುತ್ತೆ. ಆಚೆ ಮೇಯಕ್ಕೆ ಇಷ್ಟ ಬೀಳುತ್ತೆ. ಇದು ಕಪಿಲ ಅಂತ, ಕಪ್ಪು ಪೂರ್ತಿ ಕಪ್ಪು ಬಣ್ಣ ಇರೋದು ಕಪಿಲ ಅಂತ. ಕಪಿಲ ಹಾಲು ಬಹಳ ಶ್ರೇಷ್ಠ. ಬಿಸಿಲು ಗಾಳಿ ಅಬ್ಸರ್ವ್ ಮಾಡುತ್ತೆ. ಅದೇ ಬಿಳಿದಾದ್ರೆ ಎಕ್ಸ್ಪೋಸ್ ಮಾಡುತ್ತೆ. ಹಾಲಲ್ಲಿ ಇದು ಬಿಳಿದಕ್ಕಿಂತ ಒಳ್ಳೆ ಹಾಲು ಅಂತ ಹೇಳ್ಬೋದು.
ಹಾಯ್, ನನ್ನ ಹೆಸರು ಸಂದೀಪ್ ಅಂತ. ನಾನು ಬೇಸಿಕಲಿ ಹಾಸನ ಡಿಸ್ಟಿಕ್ ಅವನು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸೇವೆ ಹೋಬ್ಳಿ. ನಾವು ಇವತ್ತು ಕೃಷಿ ಮೇಳಕ್ಕೆ ಲೈಕ್ ಮುಂಚಿನ ದಿನ ನಾವು ಪ್ರೇಕ್ಷಕರಾಗಿ ಬರ್ತಿದ್ದೋ, ಇವತ್ತು ವಾಲಂಟಿಯರ್ ಆಗಿ ಬಂದಿದ್ದೀವಿ. ಅಂದ್ರೆ ಇಲ್ಲಿರೋ ಒಬ್ರು HOD Anand ಅಂತ ಅವರು ತುಂಬಾ ಕಂಪಲ್ ಮಾಡಿ ನಮ್ಮನ್ನ ಕರ್ಕೊಂಡ್ರು, ಲೈಕ್ ಬನ್ನಿ ಅಂತ. ಬಟ್ ಆದ್ರೆ ಇವತ್ತಿನ ದಿನ ಈ ಕೃಷಿ ಮೇಳಕ್ಕೆ ಬಂದಿರೋದು ಭಾರಿ ಖುಷಿ ಕೊಡ್ತಾ ಇದೆ. ನಮ್ಮ ಹಳ್ಳಿಕಾರ್ನ ನಾವು ಪ್ರದರ್ಶನ ಮಾಡ್ತಾ ಇದೀವಿ, ಇದರಿಂದ ನಮ್ಗೆ ಭಾರಿ ಖುಷಿ ಕೊಡ್ತಾ ಇದೆ. ಸೊ ಲೈಕ್ ಹಳ್ಳಿಕಾರ್ ತಳಿ ಉಳಿಸಿ, ಹಳ್ಳಿಕಾರ್ ತಳಿ ಬೆಳೆಸಿ.
ಇದು ಯಾವ ತಳಿಗಳು ಸರ್ ಇದು?
ಸರ್, ಇದು ಬಂದು ಪುಂಗ್ನೂರ್ ಅಂತ ಸರ್, ಪುಂಗ್ನೂರ್ ತಳಿ.
ಪುಂಗನೂರಲ್ಲಿ ಸರ್ ಕಪ್ಪು ಬಣ್ಣದ್ದು ಬರುತ್ತೆ, ಬಿಳಿ ಬಣ್ಣದ್ದು ಬರುತ್ತೆ.
ಸರಿ ಸರ್.
ಕಪ್ಪು ಬಣ್ಣದ್ದು ಬರುತ್ತೆ, ಬಿಳಿ ಬಣ್ಣದ್ದು ಬರುತ್ತೆ.
ಸರ್, ಕಪ್ಪು ಬರುತ್ತೆ, ಬಿಳಿನೂ ಬರುತ್ತೆ, ಕೆಂದು ಬರುತ್ತೆ, ತರಾವರಿ ಕಲರ್ ಬರುತ್ತೆ ಸರ್. 4-5 ಕಲರ್ ಬರುತ್ತೆ
ಸರ್. ಇದು ಏನ್ ಪರ್ಪಸ್ಗೋಸ್ಕರ ಸಾಕ್ತಾರೆ ಸರ್?
ಸರ್. ಎಲ್ಲಾರು ಶೋಕಿಗೆ ಸಾಕ್ತಾರೆ, ನಾವು ಕೆಲಸ ಮಾಡ್ತೀವಿ, ಎತ್ತಿನ ಗಾಣ ಹೊಡಿತೀವಿ, ಗಾಣದಲ್ಲಿ ಕೆಲಸ ಮಾಡ್ತೇವೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ.
ಹಾ
ಸೊ ಲೋ ಮೇಂಟೆನೆನ್ಸ್, ದಿನಕ್ಕೆ ಒಂದ್ 5ರಿಂದ 6 ಕೆಜಿ ಹುಲ್ಲನ್ನ ಗ್ರೇಸ್ ಮಾಡ್ತವೆ. ಸೊ ಹಸುಗಳಾದ್ರೆ ಮಿನಿಮಮ್ 1.5ರಿಂದ 2 ಲೀಟರ್ ಹಾಲು ಕೊಡುತ್ತೆ. ಸೊ ಹೋರಿಗಳಾದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಕೆಲಸ ಮಾಡಿದ್ರು ಅವು ಸುಸ್ತಾಗಲ್ಲ. ಪ್ಲಸ್ ಕಾಲ್ ಚಿಕ್ಕದಿರೋದ್ರಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ.
ಸರ್, ಇದ್ರ ಮ್ಯಾಕ್ಸಿಮಮ್ ಹೈಟ್ ಎಷ್ಟು ಬರುತ್ತೆ?
ಮ್ಯಾಕ್ಸಿಮಮ್ ಹೈಟ್ ಒಂದು 3 ಫೀಟ್ ಸರ್.
3 ಫೀಟ್ ಬರುತ್ತೆ. ಇದು ಒಂದಿನಕ್ಕೆ ಎಷ್ಟು ಲೀಟರ್ ಹಾಲು ಕೊಡುತ್ತೆ ಸರ್?
ಸರ್, ದಿನಕ್ಕೆ 1.5ರಿಂದ 2 ಲೀಟರ್ ಹಾಲು ಬರುತ್ತೆ ಸರ್.
ಹಾ
ಲೈಕ್ ಗ್ರೇಸಿಂಗ್ ಕಡಿಮೆ, ಒಂದು 5 kgs ಹುಲ್ಲು ಹಾಕಿದ್ರೆ ನಿಮ್ಗೆ 1.5ರಿಂದ 2 ಲೀಟರ್ ಹಾಲು ಕೊಡುತ್ತೆ ಅಂದ್ರೆ ಕನ್ವರ್ಟ್ ಮಾಡ್ಕೊಳ್ಳಿ ಸರ್.
ಹಾ
ಒಂದ್ 10 ಹಸು ಇದ್ರೆ ನಿಮ್ಗೆ ಒಂದು 20 ಲೀಟರ್ ಹಾಲು ಕೊಟ್ರೆ ಒಂದು HF ಹಸು ಒಂದು ದಿನಕ್ಕೆ ಮಿನಿಮಮ್ 50 kgs of gross, ಒಂದು 10 kgs of ಇದು ಬೇಕು ನಿಮ್ಗೆ, ಯಾವ್ದೋ ತಿಂಡಿಗಳು, ಕೈ ತಿಂಡಿ. ಸೊ ಅದನ್ನ ಕಂಪೇರ್ ಮಾಡ್ಕೊಂಡ್ರೆ ದೇಸಿ ತಳಿಗಳನ್ನ ಉಳಿಸಿ, ದಯವಿಟ್ಟು ವಿದೇಶಿ ತಳಿಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಹಾಲಿನಲ್ಲಿ ಅದು ಯಥೇಚ್ಛವಾಗಿ ಹಾಲು ಕೊಡ್ಬೋದು, ಯಾವ್ದು HF ಹಸು ಅನ್ನೋದು. ಅದರಲ್ಲಿ ನಿಮ್ಗೆ ಟ್ರಾನ್ಸ್ ಫ್ಯಾಟ್ ಅನ್ನೋದು ಜಾಸ್ತಿ ಇರುತ್ತೆ. ಸ್ಯಾಚುರೇಟೆಡ್ ಫ್ಯಾಟ್, ಟ್ರಾನ್ಸ್ ಫ್ಯಾಟ್ ಅಂತ ಹಾಲಿನಲ್ಲಿ ಎರಡ್ ತರ ಇದ್ ಬರುತ್ತೆ. ಕ್ಯಾಲ್ಸಿಯಂ ಎರಡರಲ್ಲೂ ಇರ್ಬೋದು, ಬಟ್ ಅಲ್ಲಿ ಫ್ಯಾಟ್ ಅನ್ನೋದು, ಟ್ರಾನ್ಸ್ ಫ್ಯಾಟ್ ಅನ್ನೋದು ಬಾಡಿಗೆ ಹೋದ್ರೆ ಅದರಿಂದಾನೇ ಕೊಲೆಸ್ಟ್ರಾಲ್ ಅನ್ನೋದು ಜಾಸ್ತಿ ಉತ್ಪತ್ತಿ ಆಗೋದು. ಸೊ ಇದ್ರ ವಿಶೇಷ ತಳಿ ಏನು ಅಂದ್ರೆ ಲೈಕ್ ಇದ್ರ ಹಾಲಲ್ಲೇ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಅಭಿಷೇಕ ಮಾಡೋದು. ಇವತ್ತಿನ ದಿನದಲ್ಲ ಅಲ್ಲ, ನೂರಾರು ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ವಾಡಿಕೆ ಅದು. ಇದ್ರ ಹಾಲಲ್ಲೇ ನೈವೇದ್ಯ ಮಾಡೋದು, ಇದ್ರ ಹಾಲಲ್ಲೇ ಅಭಿಷೇಕ ಮಾಡೋದು, ಇದ್ರ ತುಪ್ಪನೇ ಬಳಸಿ ಅವರು ನೈವೇದ್ಯ ಮಾಡೋದು ತಿರುಪತಿ ವೆಂಕಟರಮಣ ಸ್ವಾಮಿಗೆ. ಇವತ್ತಿನ ದಿನ ವೆಂಕಟರಮಣ ಸ್ವಾಮಿದು ವಿಗ್ರಹನ ನೀವು ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿದ್ರೆ ಅದ್ರಲ್ಲಿ ಅದು ನಿಮ್ಗೆ ಕೇಳಿರ್ಬೋದು, ಅದ್ರಲ್ಲಿ ಬೆವರುತ್ತೆ ಅಂತ, ಕಲ್ಲು ಅನ್ನೋದು ಬೆವರುತ್ತೆ ಅವತ್ತು ದೇವ್ರ ವಿಗ್ರಹ ಅಂತ. ಅವತ್ತಿನ ದಿನ ಈ ಹಾಲಲ್ಲಿ ಇದು ಅಭಿಷೇಕ ಮಾಡ್ತಾರೆ ಅಂದ್ರೆ ಈ ಹಾಲಲ್ಲಿ ವಿಶೇಷತೆ ಏನಿದೆ ಅಂತ ಅದ್ರಲ್ಲಿ ನಾವು ಕಂಡ್ಕೋಬೇಕು. ನಮ್ಗೆ ಗೊತ್ತಿಲ್ಲದೆ ನಾವು ಮಾತಾಡಕ್ ಹೋಗ್ಬಾರ್ದು. ಬಟ್ ಆದ್ರೆ ತಿರುಪತಿ ವೆಂಕಟರಾಮ ಸ್ವಾಮಿಗೆ ಗೋಪೂಜೆಯಿಂದ ಹಿಡ್ದು ಅಭಿಷೇಕ ಇಂದ ಹಿಡ್ದು ಎಲ್ಲ ಇದ್ರಲ್ಲೇ ಮಾಡೋದು ಪುಂಗನೂರ್ ತಳಿಲಿ ಸರ್.
ಸರ್, ನೀವು ಮಾರಾಟನೂ ಮಾಡ್ತೀರಾ ಇದನ್ನ?
ಸರ್, ಮಾರಾಟ ಮಾಡ್ತೀವಿ. ಬಟ್ ಆದ್ರೆ ಇದು ಕರುಗಳು ಏನಾರ ಆಗ್ತದೆ. ನಮ್ಮನೇಲಿ ಇವತ್ತೊಂದು ಕರು ಹುಟ್ಟಿದೆ, ಒಂದು 3 ತಿಂಗಳಾಗಿದೆ. ಇದ್ರ ತಾಯಿ ನಮ್ಮ ಹತ್ರ ಇದೆ ಸರ್. ಇದು ತಾಯಿ ಅಂದ್ರೆ ಇದು ಅಣ್ಣ, ಇದು ತಮ್ಮ, ಅದನ್ನೇ ಜೊತೆ ಮಾಡಿ ನಿಲ್ಸಿದೀವಿ.